ಈ ದೇಶವನ್ನು ಕಾಯ್ತಕ್ಕಂಥ ಸೈನಿಕ ಹಾಗೂ ದೇಶಕ್ಕೆ ಅನ್ನ ನೀಡ್ತಕ್ಕಂಥ ರೈತನ ಸ್ಮರಣೆ ಮಾಡೋದ್ರ ಜೊತೆಗೆ ಇಡೀ ನಾಡಿನಲ್ಲಿ ಎರಡನೆಯ ಸ್ವಾಮಿ ವಿವೇಕಾನಂದರಾಗಿ ಇಡೀ ವಿಶ್ವಕ್ಕೆ ವಿಶ್ವಮಾನವನಾಗಿ ನಡೆದಾಡುವ ದೇವರಾಗಿ ತಮ್ಮ ಮಾತಿನ ಮೂಲಕ ಇಡೀ ವಿಶ್ವದ ಭಕ್ತ ಸಮೂಹವನ್ನು ಬರೀ ಮಾತಿನ ಮೂಲಕ ಪ್ರಕೃತಿಯ ಕುರಿತಾಗಿಯೇ ಮಾತನಾಡಿ ನಮ್ಮನ್ನೆಲ್ಲ ಅಗರಿರ್ತಕ್ಕಂಥ ಲಿಂಗೈಕ್ಯ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಶಿವಗಳನ್ನ ಸ್ಮರಣೆ ಮಾಡಿ, ಬಹುಶಃ ನಾನು ಕಾರ್ಯಕ್ರಮಕ್ಕೆ ತಡವಾಗಿ ಬಂದೆ, ಆದರೆ ಕ್ಷಮೆ ಇರಲಿ, ತಮ್ಮನ್ನೆಲ್ಲ ಕ್ಷಮೆ ಕೇಳ್ತೀನಿ. ಆದ್ರೆ ಒಂದು ಭಾಳ ವಿಶೇಷ ಅನಿಸೋದು ಯಾಕಂತಂದ್ರೆ, ರಾತ್ರಿ ಹತ್ತು ಗಂಟೆ ಆದರೂ ಕೂಡ ಪ್ರವಚನದೊಳಗೆ ತಾವೆಲ್ಲ ಕೂತಿರಪ್ಪ ಅಂತಂದ್ರೆ ತಾವು ಕೂಡ ಧನ್ಯರು. ಹಾಗಾಗಿ ತಮ್ಮಲ್ಲಿ ಕ್ಷಮೆ ಕೇಳೋದ್ರ ಜೊತೆಗೆ ಯಾಕೆ ಈ ಪ್ರವಚನದೊಳಗೆ ತಾವೆಲ್ಲ ಈಗ ಕೂತೀರಿ ಅಂತ ಅನ್ನೋದಕ್ಕೆ ನನಗೊಂದು ಮಾತು ನೆನಪಿಗೆ ಬಂತು. ಇಲ್ಲಿ ಬಂದು ತಮ್ಮನ್ನು ನೋಡಿದ ತಕ್ಷಣ ನನಗೊಂದು ವಿಚಾರ ಹೊಳಿತು. ಏನಂದ್ರೆ, ತಾವೆಲ್ಲ ಕೂಡ ದೇವಸ್ಥಾನಗಳಿಗೆ ಸಾಕಷ್ಟು ಕಡೆ ದೇವಸ್ಥಾನಕ್ಕೆ ಹೋಗಿರ್ಬೋದು. ಶಂಕರಲಿಂಗನ ಮಠಕ್ಕಂತೂ ಬಹಳಷ್ಟು ದಿನದಿಂದ ಬರ್ತೀರಿ. ಆದ್ರೆ ಈ ದೇವಸ್ಥಾನ ಬಿಟ್ಟು ಬೇರೆ ಕಡೆನೂ ಹೋಗಿರ್ಬೋದು. ಹೋಗುವಾಗ ಏನು ಒಯ್ತೀರಿ? ಹೋಗುವಾಗ ದೇವಸ್ಥಾನಕ್ಕೆ ಹೋಗುವಾದ್ರೆ ಹೂವು ಹಣ್ಣು ಕಾಯಿ ಎಲ್ಲ ಒಯ್ತೀವಿ. ಆ ಹೂವು ಹಣ್ಣು ಕಾಯಿಗಳನ್ನ ಎಲ್ಲೋ ಒಬ್ರ ಹತ್ರ ಖರೀದಿ ಮಾಡ್ಕೊಂಡು ನಾವೆಲ್ಲ ಕೂಡ ದೇವಸ್ಥಾನಕ್ಕೆ ಹೋಗ್ತೀವಿ. ಆ ಹೋಗುವಾಗ ಬಾಳೆಹಣ್ಣು ಬಾಳೆಹಣ್ಣು ಆಗಿತ್ತು, ತೆಂಗಿನಕಾಯಿ ತೆಂಗಿನಕಾಯಿ ಆಗಿತ್ತು, ಹಾರ ಹಾರ ಆಗಿತ್ತು. ಆದ್ರೆ ದೇವಸ್ಥಾನಕ್ಕೆ ಒಳಗೆ ಹೋಗಿ ವಾಪಸ್ ಹೊರಗಡೆ ಬರುವಾಗ ತೆಂಗಿನಕಾಯಿ ಆ ಪ್ರಸಾದ ಆಗಿ, ಬಾಳೆಹಣ್ಣು ಪ್ರಸಾದ ಆಗಿ ಹೆಂಗ್ ಹೊರಗೆ ಬರ್ತದ, ಹಂಗೆ ಇವತ್ತು ತಾವೆಲ್ಲರೂ ಕೂಡ ತಮ್ಮ ಮನೆಗಳನ್ನು ಬಿಟ್ಟು ಮಠಕ್ಕೆ ಬಂದಿರಂದ್ರೆ ತಾವು ಪ್ರಸಾದ ಆಗಿ ಹೋಗ್ಲಿಕ್ಕೆ ಬಂದಿರಿ ಅಂತ ಗುರುವಿನ ಆಶೀರ್ವಾದ ತಮಗೈತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ದಯವಿಟ್ಟು ತ ತಮಗ ನಾನು ಬಹಳಷ್ಟು ಟೈಮ್ ತಗೊಳ್ಳೋದಿಲ್ಲ. ನಾನೊಂದು ಮಾತನ್ನು ಹೇಳಿಬಿಡ್ಬೇಕು ಇವತ್ತು. ನಮ್ಮ ಸೋಮಲಿಂಗ ಮಹಾರಾಜರು ಹೆಂಗಪ್ಪ ಅಂತಂದ್ರೆ, ಹಿಂದೆ ಕಲ್ಯಾಣದೊಳಗೆ ಬಸವಣ್ಣವರು ಬಸವಣ್ಣವ್ರನ್ನ ನಾವ್ಯಾರು ಕೂಡ ನೋಡ್ಲಿಲ್ಲ. ಆದ್ರೆ ಬಸವಣ್ಣವರು ಹಾಕಿ ಕೊಟ್ಟಿರ್ತಕ್ಕಂಥ ಮಾರ್ಗದೊಳಗ ಮತ್ತು ಬಸವಣ್ಣವರ ವಚನಗಳು ಇವತ್ತಿಗೂ ಕೂಡ ಜೀವಂತ ಯಾಕಿರ್ತಾವಪ್ಪ ಅಂತಂದ್ರೆ, ಎಲ್ಲಿ ಎತ್ತೆತ್ತ ನೋಡಿದ್ರೆ ಎತ್ತೆತ್ತ ಬಸವಣ್ಣೆಂಬ ಬಳ್ಳಿ ಹಬ್ಬೋದು, ಎಲ್ಲಿ ನೋಡಿದ್ರು ಬಸವಣ್ಣ ಅಂತಕ್ಕಂಥ ಬಳ್ಳಿ ಹಬ್ತದ ಅಂತ ಹೇಳಿ ಹೆಂಗ ಅಂದಿದ್ರು, ಹಂಗ ಇವತ್ತ ಬಸವಣ್ಣನ ರೂಪದೊಳಗ ತಮಗೆಲ್ಲ ಕೂಡ ಉಪದೇಶ ಮಾಡ್ಲಿಕ್ಕೆ ಸೋಮಲಿಂಗ ಮಹಾರಾಜನಂತ ಸ್ವಾಮಿಗಳು ಗುರುಗಳು ಬಂದು ನಿಂತಾರಪ್ಪ ಅಂತ ತಾವು ಧನ್ಯರು. ಅಂತದ್ ಯಾಕೆ ಇವತ್ತು ಈ ವಿಶೇಷತೆ ಹೇಳ್ಬೇಕಪ್ಪ ಅಂತಂದ್ರೆ, ಏಳು ವರ್ಷದ ಹಿಂದೆ ನಾನು ಮಠಕ್ಕೆ ಬಂದು ಅಜ್ಜಾರಿಗೆ ಒಂದು ವಿನಂತಿ ಮಾಡ್ಕೊಂಡಿದ್ದೆ ರೀ.
ಏಳು ವರ್ಷದಿಂದ ನಾನೊಂದು ಮಠಕ್ಕೆ ಬಂದು ಅಜ್ಜರಿಗೊಂದು ವಿನಂತಿ ಮಾಡ್ಕೊಂಡು, ಅಜ್ಜರ ನಾವೊಂದು ನಮ್ಮೂರೊಳಗೊಂದು ಕಾರ್ಯಕ್ರಮ ಮಾಡ್ಬೇಕಂತ ಮಾಡಿ ನಮ್ಮೂರು ಗೆಳೆಯರ ಬಳಗದವ್ರು ಕೂಡ್ಕೊಂಡು ಏನು ಕಾರ್ಯಕ್ರಮ ಮಾಡ್ತೀರಂತ ಕೇಳಿದ್ರು. ಅಜ್ಜರ ಹಿಂಗಿಂಗ ನಮ್ಮಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಒಳಗೆ ಪ್ರಥಮ ಬಂದಿರತಕ್ಕಂಥ ವಿದ್ಯಾರ್ಥಿಗಳನ್ನ, ಅದರೊಟ್ಟಿಗೆ ರೈತರನ್ನು ಮತ್ತು ಸೈನಿಕರನ್ನು ಒಂದು ವೇದಿಕೆ ಮೇಲೆ ಕರೆದು ಒಂದು ಸನ್ಮಾನ ಮಾಡ್ಬೇಕಂತ ಮಾಡಿವ್ರಪ್ಪ, ಅದಕ್ಕೆ ತಮ್ಮ ಸಾನ್ನಿಧ್ಯ ಬೇಕಂತ ಕೇಳಿದ್ದೆ. ಅವತ್ತು ನೆಟ್ಟಿರ್ತಕ್ಕಂಥ ಏಳು ವರ್ಷ ಹಿಂದೆ ಗುರುಗಳು ಬಂದು ನಮ್ಮ ಊರೊಳಗೊಂದು ಸಸಿ ನೆಟ್ಟಾರ. ಇವತ್ತು ಹೆಮ್ಮರವಾಗಿ ಏಳು ವರ್ಷ ಅಲ್ಲ ನೂರು ವರ್ಷ ಹೋಗುವಂತ ಶಕ್ತಿ ಆ ಒಂದು ಯುವ ಬಳಗಕ್ಕಾದ. ಹಂಗಾಗಿ ಇವತ್ತು ಬಹುಶಃ ನಾನು ಹೇಳಿಬಿಡ್ಬೇಕು, ಇವತ್ತು ಅಜ್ಜರಿಗೂ ಹೇಳಿಲ್ಲ ಆ ವಿಷಯ. ನಾನು ಆ ಕಾರ್ಯಕ್ರಮಕ್ಕೆ ಹೆಂಗಂದ್ರ ಪ್ರಥಮವಾಗಿ ಶ್ರೀಗಳು ಬಂದು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ರು. ಇವತ್ತಿಗೆ ಸಿದ್ದೇಶ್ವರಪ್ಪರ ನಾವ್ ಹೆಂಗ್ ಯಾಕೆ ನೆನೆಸ್ತೀನಪ್ಪ ಅಂತಂದ್ರೆ, ಸಿದ್ದೇಶ್ವರಪ್ಪರ ಪ್ರತಿರೂಪವಾಗಿ ಇವತ್ತು ಅಮೃತಾನಂದ ಸ್ವಾಮೀಜಿಯವರು ಮಹಾರಾಷ್ಟ್ರದ ಬಾಲಗಾಂವದ ಮಠದ ಸ್ವಾಮೀಜಿಗಳು ಮೊನ್ನೆ ಹನ್ನೊಂದನೇ ತಾರೀಕು ಅಂದ್ರೆ ಹತ್ತನೇ ತಾರೀಕಿನ ಸಾಯಂಕಾಲ ಕಾರ್ಯಕ್ರಮಕ್ಕೆ ನಮ್ಮೂರಿಗೆ ಪಾದಾರ್ಪಣೆ ಮಾಡಿದ್ರಪ್ಪ. ಅಂದ್ರೆ ಈ ಶಕ್ತಿ ಯಾಕೆ ಬಂತು ಅಂತ ನಾ ಹೇಳ್ತೀನಪ್ಪ ಅಂತಂದ್ರೆ ಅದು ಪರಮ ಪೂಜ್ಯ ಸೋಮಲಿಂಗ ಮಹಾರಾಜರು ಹಾಕಿ ಕೊಟ್ಟಿರ್ತಕ್ಕಂಥ ದಾರಿ ನಮಗ. ಹಂಗಾಗಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ಯಾರ. ಗುರುವಿನ ಗುಲಾಮ ಆಗ್ಬೇಕಂತಂದ್ರೆ ಏನ್ ಮಾಡ್ಬೇಕು? ಹಿಂಗ ರಾತ್ರಿ ಕೂತು ಪ್ರವಚನ ಕೇಳಿದ್ರ ಗುರುವಿನ ಗುಲಾಮ ಆಗ್ಲಿಕ್ಕೆ ಆಗ್ತದ? ಪ್ರವಚನ ಕೇಳಿದ್ರಿಂದ ಆಗ್ತದೋ ಅಥವಾ ಪ್ರವಚನ ನೋಡೋದ್ರಿಂದ ಆಗ್ತದೆ? ಏನಾಗ್ತದೆ? ಯಾಕೆ ಈ ಪ್ರವಚನವನ್ನು ಕೇಳಬೇಕಪ್ಪ ಅಂತಂದ್ರೆ, ಬರೀ ನಾವು ಏನೇನೋ ಕೇಳ್ತೀವಿ. ವರ್ಷದ ಮೂವತ್ತಾರು ದಿನ ಮುನ್ನೂರು ನಾಲ್ಕುನೂರು ದಿನಗಳನ್ನ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರೆ ನಮ್ಮ ಸಂಸಾರದೊಳಗೆ ಜಂಜಾಟದೊಳಗೆ ಬಿದ್ದಿರ್ತೀವಿ. ಆದ್ರೆ ಪ್ರವಚನ ಯಾಕೆ ಕೇಳಬೇಕು? ಪ್ರವಚನ ಕೇಳಿದ್ರೆ ಉದ್ದೇಶ ಏನಾಗ್ಬೇಕಪ್ಪ ಅಂತಂದ್ರೆ, ಪ್ರವಚನ ಕೇಳಬೇಕಂತ ನಾವು ಮನೆಯಿಂದ ಬರೋ ಹೊತ್ನ್ಯಾಗ ನೂರಕ್ಕೆ ನೂರು ನಾನು ಏನೋ ದುಶ್ಚಟ ಮಾಡ್ತೀನಿ ಅಥವಾ ಬೇರೆ ಕೆಟ್ಟ ಕೆಲಸ ಮಾಡ್ತೀನಿ ಅಂತ ಹೋಗೋ ಹೊತ್ನ್ಯಾಗ ನೂರಕ್ಕೆ ನೂರು ಬಿಡೋದು ಬೇಡ, ತೊಂಬತ್ತು ಪರ್ಸೆಂಟ್ ನಿನ್ನ ಬಲ್ಲಿ ಇಲ್ಲಿ ಹತ್ತು ಪರ್ಸೆಂಟ್ ಬಿಟ್ಟು ಹೋದ್ರು ಪ್ರವಚನ ಹೇಳಿದ್ದಕ್ಕೂ ಅರ್ಥ, ನೀವು ಕೇಳಿದ್ದಕ್ಕೂ ಅರ್ಥ ಬರ್ತದ. ಇಲ್ಲ ಅಂದ್ರ ನಿಮ್ ಬಾಳೆ ಹೆಂಗ ಆಗ್ತದ್ರಪ್ಪ? ಹುಗ್ಗಿ ಮಾಡು ಹುಟ್ಟಿದಂಗ ಆಗ್ತದ್ರಿ. ಬಹುಶಃ ನಮ್ಮ ತಾಯಂದಿರಿಗೆ ಇದು ಅನಸಿರ್ಬೋದು, ಏನಿದು ಹುಗ್ಗಿ ಮಾಡು ಹುಟ್ಟಿ ಹೋದ ಅಂತ. ಹುಗ್ಗಿ ಮಾಡು ಹುಟ್ಟು ಗೊತ್ತದಲ್ರಿ ನಿಮ್ಗ? ಹುಟ್ಟು ಅಂದ್ರೆ ತಿಳಿತದ್ರಿ? ಈ ಹುಗ್ಗಿ ಮಾಡುವಾಗ ತಿರುಗಾಡ್ತಿರ್ತಾರ ಅದು. ಈ ಹುಗ್ಗಿ ಮಾಡ್ಬೇಕಾದ್ರ, ಈ ನಮ್ಮ ಪ್ರಸಾದ ಮಾಡ್ಬೇಕಾದ್ರ ಹುಗ್ಗಿ ಮಾಡ್ಲಿಕ್ಕೆ ಎಲ್ಲಾ ಸರ್ವ ಸಾಹಿತ್ಯವನ್ನು ತೆಗೆದುಕೊಂಡು ಅದ್ರಾಗ ಹಾಕ್ತಾರ, ಅದ್ರ ತಿರುಗಾಡಿಸ್ತಾರ ಅದನ್ನ. ಹುಗ್ಗಿ ರೆಡಿ ಆಗೋವರೆಗೂ ತಿರುಗ್ತಾರ ಅದನ್ನ. ಹುಗ್ಗಿ ರೆಡಿ ಆದ್ಮೇಲೆ ರುಚಿ ಯಾರಿಗೆ ಹತ್ತದ? ಅದ್ರ ರುಚಿ ಯಾರಿಗೆ ಬರ್ತದ್ರಿ? ಹುಗ್ಗಿ ರುಚಿ ಹುಟ್ಟಿಗೆ ಗೊತ್ತಾಗಿಲ್ಲ ಎಂದು ಹುಗ್ಗಿ ರುಚಿ ಉಂಡೋರಿಗೆ ಗೊತ್ತಾಗ್ಯದ. ಹಂಗ ನೀವು ಅಕಸ್ಮಾತ್ ಇವತ್ತು ಶ್ರೀಗಳು ಹೇಳಿರ್ತಕ್ಕಂಥ ಪ್ರವಚನವನ್ನು ಕೇಳಿ ಬದಲಾಗದೆ ಇದ್ರೆ ಹುಟ್ಟಿನ ಬಾಳೆ ನಿಮ್ಮದು, ಹುಟ್ಟಿನ ಬಾಳೆನೇ ನಿಮ್ಮದು. ಜಗತ್ತಿನೊಳಗೆ ಸಾಕಷ್ಟು ಜನ ಶರಣರು ಆಗೋದ್ರು. ನಾವೆಲ್ಲರೂ ಕೂಡ ಪರೋಪಕಾರಿ ಆಗಬೇಕು ಹೊರತ ಉಪಕಾರಿ ನಾವು ನಮ್ಮದಕ್ಕಾಗಿ ಬಡದಾಡ್ತೀವಿ. ನಾವು ಮನೆಯೊಳಗ ದನ ಕಟ್ಟಿವಿ, ಆಕಳ ಕಟ್ಟಿವಿ, ಎಮ್ಮೆ ಕಟ್ಟಿವಪ್ಪ ಅಂತಂದ್ರೆ ಹಿಂಡತದಂತ ಮೇವು ಹಾಕ್ತಿವಿ.
ನಾವೆಲ್ಲರೂ ಕೂಡ ಸಸಿಗಳನ್ನ ಪಕ್ ಹೂಗಳನ್ನ ಬೆಳೆಸ್ತೀವಿ. ಯಾಕೆ ಬೆಳೆಸ್ತೀವಪ್ಪ ಅಂತ ನಮ್ಮ ಹಾರಕ್ಕಾಗಿ ಬರ್ತದಂತ ಬೆಳೆಸ್ತೀವಿ. ಮರಗಿಡಗಳನ್ನ, ಹಣ್ಣಿನ ಮರಗಿಡಗಳನ್ನ ಯಾಕೆ ಬಳಸ್ತೀವಪ್ಪ ಅಂತ ನಮ್ಮ ಹಣ್ಣು ಕೊಡ್ತಾವಂತ ಬಳಸ್ತೀವಿ. ಯಾರೇ ಜೀನಿ ಕಂಟಿಗೆ ನೀರ ಮೇ ಗೊಬ್ಬರ ಹಾಕಿರಿ? ಯಾರು ಹಾಕಕ್ಕಾಗಿಲ್ಲ. ಯಾಕಂತಂದ್ರ ನಮಗೆ ಏನಾದ್ರೂ ಲಾಭ ಸಿಗುತ್ತದಂದ್ರೆ ನಾವೆಲ್ಲರೂ ಕೂಡ ಬದುಕುವಂತ ಜಾಯಮಾನದೊಳಗೆ ನಾವಿದ್ದೀವಿ. ಅಂಥದ್ರೊಳಗೂ ಕೂಡ ಸಮಾಜದೊಳಗಿರ್ತಕ್ಕಂಥ ಅಂಕುಡೊಂಕುಗಳನ್ನ ತಿದ್ದುವುದರ ಮೂಲಕ ತಮಗೆಲ್ಲರಿಗೂ ಕೂಡ ದರ್ಶನಾಶೀರ್ವಾದವನ್ನು ನೀಡ್ತಕ್ಕಂಥ ಸೋಮಲಿಂಗ ಮಹಾರಾಜರ ದರ್ಶನಾಶೀರ್ವಾದ ಯಾವಾಗಲೂ ಕೂಡ ನಮ್ಮ ಮಸ್ತಕದ ಮೇಲೆ ಇರಲಿ ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಂಡು, ಸಮಯ ಬಹಳ ಆಗಿರೋದ್ರಿಂದ ತಮ್ಮನ್ನು ಬಹಳತ್ತು ಕಾಸೆ ನನ್ನನ್ನು ಈ ವೇದಿಕೆ ಮೇಲೆ ಕರೆಸಿ, ನಾನು ಬಹಳ ಸಣ್ಣವ ಆದರೂ ಕೂಡ ನನ್ನ ವೇದಿಕೆ ಮೇಲೆ ಕರೆಸಿ ಶ್ರೀಗಳು ತಮ್ಮ ದರ್ಶನಾಶೀರ್ವಾದವನ್ನು ಮಾಡಿದ್ದಾರೆ. ಅವರ ದರ್ಶನಾಶೀರ್ವಾದವನ್ನು ಪಡೆದುಕೊಂಡು ನಾನು ಧನ್ಯನಾಗಿದ್ದೇನೆ ಅಂತ ಹೇಳ್ತಾ ನನ್ನ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.